ಅಲ್ಲಿ ಗೇಟ್ ಓಪನ್ ಮಾಡ್ಬೇಕ ನೋಡಿ.
ಬರ್ರಿ, ಈ ಕಡೆ ಬರ.
ಈ ಕಡೆ, ಈ ಕಡೆ.
ಎಲ್ಲರೂ ಒಂದೇ ಕಡೆ.
ಇಲ್ಲ, ಟೈಮ್ ಆಯ್ತು.
ಆಯ್ತು ಆಯ್ತು.
ಶ್ರೀನಿವಾಸ್ ಇಲ್ಲೋ? ಎಲ್ಲಿದ್ದಾನೆ? ಹೋಗ. ಬೇಗ ಹೋಗ್ರಿ. ಫೋನ್ ಇಲ್ಲ. ಏ, ಸೀನಾ, ಫೋನ್ ಇದೆನಾ? ಕೊಡಲಿ. ಏನಿದೆ? ಬಿಡಿ, ಅಲ್ಲೇ ಕೊಡು. ಏನು ನಂಜೇಗೌಡ ಮಾತ್ರ ಒಳಗಡೆ ಬಿಡ್ತೀರಂತ?
ಇಲ್ಲ ಸರ್.
ಸ್ಪೆಷಲ್ ಕೋಟನಾ?
ಇಲ್ಲ ಸರ್, ಬಿಡಲೇ ಇಲ್ಲ.
ಇನ್ನೇನು ಬಿಟ್ರೆ ಒಳಗಡೆ?
ಎಲ್ಲಿ ಸರ್, ಬಿಡಲೇ ಇಲ್ಲ.
ಅವಾಗ ಟಿವಿಯಲ್ಲಿ ಬರ್ತಾ ಇದ್ದಲ್ರಿ, ನಂಜೇಗೌಡ ಬಿಟ್ಟಿದ್ದು. ಪ್ರತಿ ಸಾರಿ ಇದೇ ಆಗೋಯ್ತಂತ.
ಇಲ್ಲ ಸರ್.
ಏ, ಮಾರ್ಕೊಂಡ್ಬಿಟ್ರಿ ಕಾಂಗ್ರೆಸ್ ನೀವು?
ಯಾವುದೇ ರೀತಿ ಇಲ್ಲ ಸರ್.
ಮತ್ತೆ ಟಿವಿಯಲ್ಲಿ ಬರ್ತಾರೆ, ಸುಮ್ ಸುಮ್ಮನೆ ಹಾಕ್ತಾರೆ ಹಂಗೆ ಟಿವಿಯಲ್ಲಿ ಹಂಗಾರೆ. ನಂಜೇಗೌಡನಿಗೆ ಏನೋ ಮಾರ್ಕೊಂಡ್ಬಿಟ್ರಿ ಕಾಂಗ್ರೆಸ್ ಡಿಸ್ಟಿಕಲ್ಲೇ. ನಿಮ್ಮ ಕೆಲಸ ನೀವು ಮಾಡಿ.
100%.
ನೋಡ್ತಾ ಇದೀನಿ, ನಿಮ್ಮ ಅವತಾರ ನೋಡ್ತಾ ಇದೀವಿ ನಾವು. ಇಲ್ಲ, ಅದು ಮಾರ್ಕೊಂಬಿಟ್ರೆ ಹೇಳ್ಬಿಟ್ಟು ನಾವು ಕೊಟ್ಬಿಡ್ತೀವಿ ಆ ಕಡೆ. ಇವತ್ತಿನ ದಿವಸ ಕೋಮುಲ್ ಚುನಾವಣೆಯನ್ನ ತುಂಬ ಪ್ರತಿಷ್ಠಿತೆಯಾಗಿ ತಗೊಂಡಿರ್ತಕ್ಕಂಥ ಉದ್ದೇಶ ಏನಂತಂದ್ರೆ, ಕೋಮುಲ್ ಚುನಾವಣೆ ಮಾಡ್ತಕ್ಕಂಥ ರೈತರಿಗೆ ಅನ್ಯಾಯ ಮಾಡಿ ಕೆಲವು MLAಗಳು ಕ್ಯಾಂಡಿಡೇಟ್ ಆಗಿ ಇಡೀ ಕೋಲಾರ ಜಿಲ್ಲೆನ ಕಬಳಿಸಕ್ಕೆ ಹೊರಟಿದ್ದಾರೆ. ಅದಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಮುಳಬಾಗಲ್ ತಾಲೂಕಿಂದ 3 ಕ್ಯಾಂಡಿಡೇಟ್ನ ಆಯ್ಕೆ ಮಾಡಿದ್ದೆ. ಒಂದು 2 ಜೆಂಟು ಮತ್ತು ಒಂದು ಲೇಡಿ. 3ಕ್ಕೆ 3 ಕೆಲವೇ ಹೊತ್ತಲ್ಲಿ ಗೆಲ್ತಾರೆ. ಅದನ್ನು ಗೆಲುವು ಕೊಡೋ ಮುಖಾಂತರವಾಗಿ ಇವರಿಗೆ ಒಂದು ಉತ್ತರವನ್ನು ಕೊಡಬೇಕಂತ ಡಿಸೈಡ್ ಆಗಿ ತುಂಬ ತಳಮಟ್ಟದಿಂದ ವರ್ಕ್ ಮಾಡಿ ಎಲ್ಲ ಕ್ಯಾಂಡಿಡೇಟ್ಗಳನ್ನ ಕರೆದೊಯ್ದು ಇವತ್ತು ವೋಟ್ ಮಾಡಕ್ಕೆ ಒಳಗಡೆ ಬಿಟ್ಟಿದ್ದೀನಿ. ಖಂಡಿತವಾಗ್ಲೂ ಆ ಕೋಲಾರಮ್ಮ ಇಂಥವ್ರಿಗೆ ಬುದ್ಧಿ ಕಲಿಸಿ ಇದು ಯಾರು ದಕ್ಕಬೇಕು ಅವ್ರಿಗೆ ದಕ್ಕಬೇಕಂತ ನಾನು ಕೇಳ್ಕೊತೀನಿ. ಆಸ್ ಎ ಶಾಸಕರಾಗಿದ್ದೀವಿ, ಶಾಸಕರಾಗಿ ಮಾಡ್ತಕ್ಕಂಥ ಕೆಲಸ ತುಂಬ ಇದೆ. ಅದನ್ನು ಬಿಟ್ಟು ನಾವು ರೈತರ ಒಂದು ಹಕ್ಕನ್ನು ಕಬಳಿಸೋಕ್ಕೇನು ಈ ಶಾಸಕರು ಹೊರಟಿದ್ದಾರೆ, ಅದು ಖಂಡಿತವಾಗ್ಲೂ ರೈತರು ಸಿಗಬೇಕು.
ಖಂಡಿತವಾಗ್ಲೂ ಅದು ಆಗೋದಿಲ್ಲ. ಸೊ ಮುಂದಿನ ದಿವಸ ಕೋಲಾರ ಜಿಲ್ಲೆಯಲ್ಲಿ ರೈತರಿಗೆ ಏನು ಸಿಗಬೇಕು ಅದು ಸಿಗುತ್ತೆ ಅನ್ನೋದು ನನ್ನ ಭಾವನೆ ಇದೆ.
ಸೊ ವೋಟರ್ಸ್ ಏನಾದ್ರು ಹೈಜಾಕ್ ಮಾಡ್ಯಾರೆ ಅಂತ ಆ ರೀತಿ ಒಂದು ಆರೋಪಗಳು ಬರ್ತಾ ಇದೆ ಸರ್.
ಅದು ಹೈಜಾಕ್ ಮಾಡ್ತಕ್ಕಂಥ ವಂಶ ಅದು ಅಲ್ಲ ಕೋಲಾರ ಜಿಲ್ಲೆ, ಸಾರಿ, ಮುಳಬಾಗಲ್ ತಾಲೂಕ್ದು. ನನ್ನೆಲ್ಲ ರೆಸಾರ್ಟಲ್ಲಿ ಇಟ್ಕೊಂಡು ನಾನೇ ಖುದ್ದ ಎಲ್ಲರೂ ಬೆಳಗ್ಗೆಯಿಂದ ಎಲ್ಲರೂ ಮೀಟ್ ಮಾಡಿ ಐದೈದು ಜನ ಐದೈದು ಜನ ಹೆಜ್ಜೆ ಕಳಿಸ್ತಾ ಇದ್ದೆ. ಏಕೈಕ ವ್ಯಕ್ತಿ ಒಂದು ಕಡೆ 57, ಒಂದು ಕಡೆ 56 ಕ್ಯಾಂಡಿಡೇಟ್ ಇಟ್ಕೊಂಡಿದ್ದೆ. ಐದೈದು ಅಂದರೆ ಇವಾಗ ಇಷ್ಟೊತ್ತಾಯ್ತು ನನಗೆ, ಇಷ್ಟೊತ್ತಾಯಿತು. ನಾನೆಲ್ಲೂ ಇಲ್ಲ, ಒಲಿವದಲ್ಲೇ ಇದ್ದೆ ನಾನು, ಬೆಳಗ್ಗಿಂದ ಒಲಿವದಲ್ಲಿದ್ದೆ. ಅದಕ್ಕೆ ನಾನು ಮಾಧ್ಯಮದಲ್ಲಿ ನೋಡ್ಬಿಟ್ಟು ನಾನೇ ಖುದ್ದ ಓಡ್ ಬಂದೆ ಕರ್ಕೊಂಡು, ಏನು ಹೇಳಿ ಕುಡ್ಕೊಂಡು ನಾನೇ ಓಡ್ ಬಂದೆ. ಈಗ ಆನಂದ್ ರೆಡ್ಡಿನ ನಮ್ಮ CM ನಮ್ಮ ಶ್ರೀನಿವಾಸ್ ಅವ್ರ ತಾಯಿ ತೀರ್ಕೊಂಡಿದ್ರು ಹಾರ್ಟ್ ಅಟ್ಯಾಕ್ ಆಗಿ. ಈಗ ಮಣ್ಣು ಮುಗಿಸಿ ಬರೋಕ್ಕೆ ಸ್ವಲ್ಪ ಲೇಟ್ ಆಯಿತು, ಬೇಕಾ ತಿಳ್ಕೊಳ್ಳಿ. ಇಂಥ ಬೆದರಿಕೆಗಳು, ಇಂಥ ಬೂಟಾಟಿಕೆಗಳು ನನ್ನ ಮುಂದೆ ನಡೆಯಲ್ಲ, ನನ್ನ ಮುಂದೆ ನಡೆಯಲ್ಲ. ನನಗೆ ಕೆಣಕಬಾರ್ದು, ನನ್ನ ಮುಂದೆ ನಡೆಯಲ್ಲ. ಈಗ ಕೇಳ್ಕೊಳ್ಳಿ, ಬಲ್ಲಾದಲ್ಲಿ ಅವ್ರ ತಾಯಿ ರಾತ್ರಿ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡಿದ್ದಾರೆ. ಒಬ್ಬ ಕ್ಯಾಂಡಿಡೇಟ್ ಬರೋಕೆ ಲೇಟ್ ಆಯಿತು, ನಾನೇ ಹೋಗಿ ಖುದ್ದ ಮಣ್ಣು ಮಾಡಿ ಕರ್ಕೊಂಬಂದೆ, ತಪ್ಪಾ? ಸೊ ಅದನ್ನ ಬಿಟ್ಟು ಹಿಂಗೆಲ್ಲ ಮಾತಾಡೋದು ತಪ್ಪಾಗುತ್ತೆ ಅದಲ್ವಾ? ಯಾಕಂದರೆ ಸೋಲಿನ ಭಯ ಕಾಣ್ತಾ ಇದೆ, ಅದಕ್ಕೆ ಹಿಂಗೆಲ್ಲ ಮಾತಾಡ್ತಾರೆ.
ಅದು ಈಗ ಬಂದು ಆಕ್ರೋಶ ವ್ಯಕ್ತಪಡಿಸಿದ್ರು.